ಏನಿಲ್ಲ ಕವಿರಿ ಏನ್ ಮಾಡ್ತಿದ್ದೆ ಏನಿಲ್ಲ ಮದ್ವೆಗಿನ ಎರಡ್ ದಿನ ಇದೆ ಅಲ್ವಾ ನಿನ್ನೆ ಅದಕ್ಕೆ ನಿಮ್ಮವ್ವ ಮತ್ತೆ ಇನ್ನ ಮತ್ತೆ ಮತ್ತೆ ಇನ್ನೊಬ್ರು ಆಂಟಿನ ಮೂರ್ ಜನ ಮನೆಗ್ ಕರ್ಸಿ ಆ ನಂಗೆ ಆರತಿ ಶಾಸ್ತ್ರ ಮಾಡಿದ್ರು ನೀವು ಮಾಡಿದ್ರನೀಗ ಇಲ್ಲ ಕಾವೇರಿ ಇವತ್ತೇನೋ ಶಾಸ್ತ್ರ ಮಾಡ್ಬೇಕು ಅಂತ ಹೇಳ್ತಿದ್ರಪ್ಪ ಅಮ್ಮ ಅದ್ ಏನ್ ಶಾಸ್ತ್ರನೋ ಗೊತ್ತಿಲ್ಲ ನೋಡ್ಬೇಕು ಓ ಅದು ನನಗ್ ಮಾಡ್ತಾರಲ್ಲ ಅದೇ ರೀತಿ ನಿಮ್ಗೂ ಮಾಡಿಸ್ತಾರೆ ಅಂತ ಅನ್ಸುತ್ತೆ ಮುತ್ತೈದ್ರ ಕೈಲಿ ಆರತಿ ಮಾಡಿಸ್ತಾರೆ ಮದ್ವೆಗಿನ್ನ ಮುಂಚೆಗೆ ಹೌದಾ ಮತ್ತೆ ನಮ್ಮಮ್ಮ ಏನೋ ಅರ್ಶನ ಶಾಸ್ತ್ರ ಅಂತ ಅಂತಿದ್ರಪ್ಪ ಅರ್ಶನ ಶಾಸ್ತ್ರನಾ ಹಾ ನಿಮಗೆ ಅರ್ಶನ ಶಾಸ್ತ್ರ ಮಾಡ್ಲಿಲ್ವಾ ನಿನ್ನೆ ನಮ್ಮ ಅಜ್ಜಿ ಆರತಿ ಮಾಡಿಸಿದ್ರು ಅರ್ಶನ ಶಾಸ್ತ್ರ ಅದರ ಬಗ್ಗೆ ನನ್ನತ್ರ ಏನು ಹೇಳಿಲ್ಲ ರೀ ಇಲ್ಲ ಕವಿರಿ ಮದುವೆಗಿನ ಮುಂಚೆಗೆ ಅರ್ಶನ ಶಾಸ್ತ್ರ ಮಾಡಿಸ್ತಾರೆ ಕೆಲವರು ಇಲ್ಲ ಅಂದ್ರೆ ಚೌಟಿನಲ್ಲಿ ಅರ್ಶನ ಶಾಸ್ತ್ರ ಮಾಡ್ತಾರೆ ಓ ಹೌದಾ ಅದೇನಪ್ಪ ಗೊತ್ತಿಲ್ಲ ನಮ್ಮ ಅಜ್ಜಿ ಇಷ್ಟೇ ಮಾಡ್ಸಿದ್ರು ಆರತಿ ಮಾಡ್ಸಿದ್ರು ಅರ್ಶನ ಶಾಸ್ತ್ರ ಇನ್ನು ಮಾಡ್ಸಿಲ್ಲ ಮಾಡಿಸಬಹುದೇನೋ ಓ ಮಾಡಿಸ್ತಾರೆ ಮಾಡಿಸ್ತಾರೆ ಇವತ್ತು ನನಗೆ ಮಾಡಿಸ್ತಿದ್ದಾರೆ ನಿಮಗೂ ಮಾಡಿಸಬಹುದು ಆಕಾಶ ಏನು ಮಾಡ್ತಿದ್ದೀಯ ರೂಮಲ್ಲಿ ಆ ಬಂದೆ ಅತ್ತ ಕರಿತಾ ಹಾ ಅದೇ ಶಾಸ್ತ್ರ ಅಂತ ಇದ್ನಲ್ಲ ಅದಕ್ಕೆ ಇರಬೇಕು ಬಟ್ಟೆ ಹಾಕೋಬೇಡ ಇರು ಅಂತ ಹೇಳಿದ್ರು ಹ್ಮ್ ಬದಿನಲ್ಲೇ ಇದ್ದೀನಿ ಕರಿತಾ ಇದ್ರೆ ಹೋಗ್ಬೇಕು ಹ್ಮ್ ಹೋಗ್ ನೋಡ್ಲಾ ಆಮೇಲೆ ಫೋನ್ ಮಾಡ್ಲಾ ಬೇಜಾರಿಲ್ಲ ತಾನೇ ಅಯ್ಯೋ ಇಲ್ಲಪ್ಪ ನನಗೆ ಯಾಕೆ ಬೇಜಾರು ಶಾಸ್ತ್ರ ಮಾಡ್ಬೇಕು ಅಂತ ಹೇಳ್ತಾ ಇದಾರೆ ಮಾಡಿಸ್ಕೋ ಹೋಗಿ ಫೋನ್ ಮಾಡಿ ಮಾತಾಡ್ತೀನಿ ಸರಿ ಕವೀರಿ ಆಯ್ತು ಬಾಯ್ ಬಾಯ್ ನನ್ ಕಾವೇರಿಗೆ ಎಷ್ಟು ತಾಳ್ಮೆ ಸಹನೆ ಇದೆ ಕೆಲವು ಹುಡುಗಿರೋ ನಮ್ಮ ಅಮ್ಮ ಕರಿತಾ ಇದ್ರ ಆಮೇಲೆ ಮಾಡ್ತೀನಿ ಅಂತ ಅಂದ್ರೆ ಹುಡುಗ ಬೀಳ್ತಾರೆ ಏನ್ ಹೇಳಿ ಅದ್ಕೆ ನನ್ ಮಗಳ ಕೊಡ್ಬೇಕು ಅಂತ ನನಗ್ ಬಾಳ ಆಸೆ ಇತ್ತು ನೋಡು ನನ್ ನೀರ್ನ ಹೋಮ ಮಾಡ್ದಂಗ್ ಮಾಡ್ಬಿಟ್ರಿ ನೀವು ಅಯ್ಯ ವಿಶಾಲಾಕ್ಷಿ ಏನ್ ಮಾಡಕ್ ಆಗ್ತದೆ ಹೇಳುವ ಈಗ ಮಕ್ಳು ಬಿರುತಿ ಗಿರುತಿ ಅಂತ ಮಾಡ್ಕೊಂಡ್ಬಿಡ್ತವೆ ನಮ್ಮ ಮಾತೇ ಕೇಳ್ತಾವೆ ಬಾಬು ಹಾ ಬೇಡ ಹಂಗೆ ಹೆಂಗೆ ಅಂತ ಅಂದ್ರೆ ಬಿಡು ನಾನು ಸನ್ಯಾಸಿ ಆಗ್ತೀನಿ ಅಲ್ಲಿ ಹೋಗ್ತೀನಿ ಹೋಗ್ತೀನಿ ಅಂತ ನಮ್ಮನ್ನೇ ಎದ್ತವೆ ನೀನ್ ಏನ್ ಮಾಡೋದ್ರೆ ಒಗ್ಕೊಳ್ತೇನೆ ನಿನ್ ಮಗ್ ರಾಣಿನ ನಮ್ ಆಕಾಶನ್ ತನ್ಕೊಳಕ್ಕೆ ನಮ್ಗೇನು ಆಸೆನ ಇತ್ತು ಅಲ್ದೇ ಕಾಮಾಕ್ಷಿ ಹೂನ್ ಹೇಳಿ ವಿಶಾಲಕ್ಷಿ ನನಗೂ ನಿನ್ ಅಂದ್ರೆ ಇಷ್ಟಾನೇ ಆದ್ರೆ ಏನ್ ಮಾಡ್ತೀಯಾ ನನ್ ಮಗ ನನ್ ಮಾತ್ ಕೇಳ್ಬೇಕಲ್ಲ ಇನ್ನು ಏನೇನ್ ನೋಡ್ಬೇಕು ನಿನ್ ಮನೆ ಸೊಸೆ ಆಗಿದ್ರೆ ರಾಣಿ ರಾಣಿ ಮಾಡಿ ಕಣೆ ಈಗ ಏನ್ ಮಾಡೋಣ ನಿನ್ ಮಗಳ ಹೆಸರಿ ಇಲ್ಲ ಹೆಂಗಂತ ಅದ್ಕೆ ಈಗೂ ಮನ್ಸ್ ಮಾಡಿದ್ರೆ ಮಾಡ್ಬೋದಪ್ಪ ಈಗ್ಲೂ ಏನ್ ಕಾಲ ಮಿಂಚಿಲ್ಲ ಇನ್ನ ಮದ್ವೆ ಆಗಿಲ್ಲಾ ನನ್ ಮಗಳು ನೋಡು ನನ್ ಮಕ್ಳು ಮಕ ನೋಡು ಏನ್ ಕಮ್ಮಿ ಆಗೈತೆ ಹ ಲಕ್ಷಣ ನೋಡಿ ಹೆಂಗೈತೆ ಮಹಾಲಕ್ಷ್ಮಿ ಅವಳಪ್ಪ ಮದ್ವೆ ಮಾಡ್ಕೊಂಡ್ರೆ ಈ ಮನೆ ಚೆನ್ನಾಗ್ ನಡ್ಸ್ಕೊಂಡ್ ಹೋಗ್ತಾಳೆ ನೋಡು ದೊಡ್ಡ ಮನ್ಸ್ ಮಾಡು ವಿಶಾಲಕ್ಷತೆ ಯಾವಾಗ ಬಂದ್ರಿ ಸ್ವಲ್ಪ ತಾಯ್ತು ಬಂದು ಭಾಗ್ಯ ಚೆನ್ನಾಗಿದ್ಯಾ ಹವ ಚೆನಿ ನೀನ್ ಮಾವ ಹಾ ಭಾಗ್ಯ ಚೆನ್ನಾಗಿದ್ದೀನಿ ಆಕಾಶ್ ಬಾರಪ್ಪ ಕುಕ್ಕಾಶಾಸ್ತ್ರ ಮುಗಿಸ್ಬಿಡೋಣ ನಿಮ್ ರೋಷ್ಠ ಶಾಸ್ತ್ರ ಮಾಡಕ್ಕೆ ನೀವ್ ಮತ್ತೆ ಅಷ್ಟು ಊರ್ದಿಂದ ಬಂದವ್ರೆ ಬಾ ಅವ್ರಿಗೆ ಗೊತ್ತಾಗ್ ಹೋಗಕ್ಕೆ ಇಲ್ಲ ಕಣಪ್ಪ ನಿಮ್ಮನೊಬ್ನ ಬಿಟ್ಟು ಬಂದಿದೀನಲ್ಲ ಅಲ್ಲಿ ಕರ ಎಲ್ಲ ಐತೆ ಬತ್ತಿ ಹೇಳು ಎರಡ್ ದಿನ ಅಲ್ವಾ ಮದ್ವೆ ನನ್ ಮಗಳು ನಾ ಇಲ್ಲೇ ಬಿಟ್ಟು ಹೋಗಿರ್ತೀನಿ ನಾನ್ ಮಾತ್ರ ಹೋಗ್ತೀನಿ ಇಲ್ಲಿ ಅವಳು ನಿಮ್ಮ ಅಮ್ಮನ್ ಸ್ವಲ್ಪ ಸಹಾಯ ಮಾಡ್ತಾಳೆ ಅಂತುನಪ್ಪ ಮದ್ವೆ ಅಂತೂ ಮಾಡ್ಕೊತಿದ್ಯಾ ನಮ್ ಮನ್ಸಿಗಂತೂ ಸಖತ್ ಬೇಜಾರ್ ಮಾಡಿದ್ಯಪ್ಪ ನೀನು ಬೇಜಾರ ಯಾಕತೆ ಏನ್ ಬೇಜಾರಾಯ್ತು ನನ್ನಿಂದ ಅಲ್ಲ ಕಣಪ್ಪ ಆಕಾಶ್ ಬಂಗಾರದಂತ ಹುಡುಗಿನ ಆ ಸಂಬಂಧದಲ್ಲೇ ಇಟ್ಕೊಂಡು ನೀನು ಯಾವ್ದೋ ಹುಡುಗಿನ ಇಷ್ಟಪಟ್ಟಿದ್ದು ನನಗೇನೋ ಸರಿ ಕಾಣಲಿಲ್ಲ ಕಣಪ್ಪ ನಮ್ಮ ಭಾಗ್ಯ ಆ ಏನ್ ಕಮ್ಮಿ ಇರ್ಲೇಳು ಪಾಪ ಮನ್ಸ್ನಾಗೆ ಇನ್ನೇ ಮಾಡಿಕೊಂಡಿಲ್ಲ ಅವಳು ಯಾರಿಗೂ ಹೇಳಿರಲಿಲ್ಲ ಅಷ್ಟೇ ಮೊನ್ ಮನೆ ತರ ನಿಮ್ಮಮ್ಮ ನನ್ನ ಫೋನ್ ಮಾಡಿ ಹೇಳಿದಾಗ ನಿಮ್ಮ ಮದುವೆ ನಮ್ಮ ಆಕಾಶ್ ಅಂತ ಹೇಳಿದಾಗ ಅವಾಗ ಬಾಯ್ ಬಿಡ್ತಾಳೆ ನಮ್ಮ ಹುಡುಗಿ ಮುಂಚೆ ನಾನು ಬಾಯ್ ಬಿಟ್ಟಿದ್ರೆ ಇಷ್ಟೊತ್ತು ಮದುವೆ ಆದ್ರೆ ಮಾಡ್ಬೋದಿತ್ತು ಏನು ಭಾಗ್ಯ ನನ್ನ ಇಷ್ಟಪಡ್ತಿದ್ಲಾ ಅಲ್ಲ ನೋಡಮ್ಮ ನಾನ್ ಕಾವೇರಿ ನೋಡಕಿನ ಮುಂಚೆಗೆ ಭಾಗ್ಯ ಏನಾದ್ರು ಮನೇಲಿ ಹೇಳಿದ್ರೆ ನನ್ ಭಾಗ್ಯನೇ ಮದುವೆ ಮಾಡ್ಕೊತಿದ್ದೆ ಇವಾಗ ಅನ್ಯಾಯವಾಗಿ ನನ್ನ ಕಳ್ಕೊಂಡ್ಬಿಟ್ಟಲ್ಲ ಖಂಡಿತ ಭಾಗ್ಯ ನಾನ್ ಕಾವೇರಿ ನೋಡಕ್ಕಿನ ಮುಂಚೆಗೆ ನೀನ್ ಏನಾದ್ರು ನಮ್ಮ ಅಮ್ಮನ ಹತ್ರಾನೋ ಇಲ್ಲ ನಿಮ್ಮನ ಹತ್ರನೋ ಹೇಳಿದ್ರೆ ನನ್ ಮನ್ಸಲ್ಲಿ ಅವಾಗ ಯಾವ್ ಹುಡುಗಿನೂ ಇರ್ಲಿಲ್ಲ ಮನೆ ತೋರಿಸ್ತಾರ್ರೆ ಮದುವೆ ಮಾಡ್ಕೊತಿದ್ದೆ ನಾನು ಏನೇ ನೋಡಕ್ ಚೆನ್ನಾಗೇ ಇದ್ಯಾ ಅದಕ್ಕೆ ಹೇಳಿದ್ದು ಅನ್ಯಾಯವಾಗಿ ನನ್ನ ಕಳ್ಕೊಂಡ್ಬಿಟ್ಟಲ್ಲ ಅಂತ ಇನ್ನು ಏನ್ ಕಾಲ ಮಿಂಚಿಲ್ಲ ಕಣಪ್ಪ ಈಗ ನೋಡು ಸಂಬಂಧ ಮುಖ್ಯ ಸಂಬಂಧಿಕರ ಮುಖ್ಯ ಸಂಬಂಧದಲ್ಲಿ ಮದುವೆ ಮಾಡ್ಕೊಂಡ್ರೆ ಕೊನೆವರೆಗೂ ಚೆನ್ನಾಗಿರ್ಬಹುದು ನೀವು ಹೊರಗಡೆ ಅವ್ರು ಹೆಂಗಿರ್ತಾರೋ ಏನ್ ಕತೆನೋ ನಮ್ ಗಡಿಗೆಲ್ಲ ಅಡ್ಜಸ್ಟ್ ಆಗ್ತಾರೋ ಇಲ್ವಾ ಅದಕ್ಕೆ ಸಂಬಂಧದಲ್ಲಿ ಮದುವೆ ಬಿಟ್ರೆ ಎಲ್ಲ ಗೊತ್ತಿರೋ ಇರ್ತೀವಿ ಹೆಚ್ಚು ಕಮ್ಮಿ ಅವಾಗ ತಪ್ಪ ಗಿಪ್ಪ ನಡೆದ್ರೆ ಹೆಂಗ್ ಸಾಮಸ್ಕೊಂಡು ಹುಡುಗಿ ಅಲ್ವಾ ಸುಮ್ನೆ ಆಗ್ಬಹುದು ಏನಂತಪ್ಪ ಯೋಚನೆ ಮಾಡು ನನ್ ಬಿಡ್ತೀರಾ ಇವಾಗ ಹೆಂಗ್ ಆಗ್ಬಿಡುತ್ತೆ ಸಾಧ್ಯ ಫಿಕ್ಸ್ ಆಗ್ಬಿಟ್ಟಿದೆ ಹಾ ನಾನು ಕಾವೇರಿನ ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿದ್ದೀನಿ ಅವಳಿಗೂ ಅಷ್ಟೇ ನಾನ್ ಅಂದ್ರೆ ತುಂಬಾ ಇಷ್ಟ ಅದು ಅಲ್ಲದೆ ಆ ಕುಟುಂಬ ಅಂತೂ ನನಗಂತೂ ತುಂಬಾನೇ ಇಷ್ಟ ಆ ಕುಟುಂಬದಲ್ಲಿ ಏನ್ ಪ್ರೀತಿ ಏನ್ ವಿಶ್ವಾಸ ಹಬ್ಬ ಹುಟ್ಟಿದ್ರೆ ಅಂತ ಕುಟುಂಬದಲ್ಲಿ ಹುಡುಬೇಕು ಆದ್ರೆ ಏನ್ ಮಾಡೋದು ಸಂಬಂಧ ಬೆಳೆಸ್ತಾ ಇದೀವಿ ಅಷ್ಟೇ ಅಂತ ಮನೆಯಿಂದ ತಂದ್ರೆ ನಾವು ಚೆನ್ನಾಗಿರ್ತೀವಿ ನನ್ ಕಾವೇರಿಗೆ ಪ್ರೀತಿ ಅಂದ್ರೆ ಏನು ಮಮತೆ ಏನು ಸಂಬಂಧ ಅಂದ್ರೆ ಏನೋ ಎಲ್ಲಾದ್ರೂ ಬೆಲೆ ಚೆನ್ನಾಗ್ ಗೊತ್ತಿದೆ ಅದಕ್ಕಿಂತ ಹೆಚ್ಚಾಗಿ ಅಣ್ಣನ ತುಂಬಾ ಅಂದ್ರೆ ತುಂಬಾನೇ ಗೌರವಿಸ್ತಾಳೆ ಅವ್ರ ಅಣ್ಣನ ತಂದೆ ಸ್ಥಾನದಲ್ಲಿ ನೋಡ್ತಿದ್ದಾಳೆ ಅವ್ರ ಅಣ್ಣ ಕೂಡ ಅಷ್ಟೇ ತಂಗಿನ ತಂಗಿಯಾಗಿ ನೋಡಿಲ್ಲ ಮಗಳು ತರ ನೋಡ್ತಾರೆ ಗೊತ್ತು ಯಾಕ್ರ ಮುಂದೆ ಬಾಯ್ ಬಿಟ್ಟರೆ ಮಾನ ಮರ್ಯಾರ ತೆಗಿಬಿಡ್ತೀನಿ ಮರ್ಯಾದ ತೆಗ್ದ ಖುಷಿ ಖುಷಿ ಸುಮ್ನಿರು ನೀನು ಏನೋ ನಂದು ರಾಮು ಮನೆ ಹಾಳ ಮನೆ ಹಾಳಾ ನಮ್ಮನೆ ಹಾಳು ಮಾಡಿರೋದಿನ ಗೊತ್ತಿಲ್ವಾ ಇವಾಗ ಆಗೋಗಿರೋದು ಯಾಕೆ ನೀನ್ ಸುಮ್ನ ನೀನು ಬಂದಿರೋ ಕೆಲಸ ಏನಾದ್ರು ನೋಡಿ ಬಾರಪ್ಪ ಆಕಾಶು ಬಾ ಕುತ್ಕೋ ಬಾ ಶಾಸ್ತ್ರ ಮಾಡೋದಕ್ಕೆ ತಡ ಆಗ್ಬಿಡುತ್ತೆ ಬಾ ಕುತ್ಕೋ ಹೊಡಗವ ಭಾಗ್ಯ ಹೋಗ್ಬಿಟ್ಟು ಒಳಗಡೆ ಹೂವಿನ ಪ್ಲೇಟ್ ಇಟ್ಟಿದ್ದೀನಿ ತಗೋಬಹುದು ಆಮೇಲೆ ಆರತಿ ತಟ್ಟೆ ಆಮೇಲೆ ಅಷ್ಟ ಕುಂಕುಮದು ಇದೆಲ್ಲ ತಂದ್ಬಿಡವಾ ಹ್ಮ್ ಸರಿ ಅತ್ತ ಅಮ್ಮ ಇದು ತಗೊಳ್ಳಿ ಅಮ್ಮ ನಾನು ಹೋಗ್ಬಿಟ್ಟು ಹೂವಿನ ತಗೊಂಡ್ಬರ್ತೀನಿ ವಿಶಾಲಾಕ್ಷಿ ಬೇಜಾರ್ ಮಾಡ್ಕೋಬೇಡ ಪಾಪ ನಿನ್ ಮಗಳು ಮುಖ ನೋಡಕ್ ಆಗ್ತಿಲ್ಲ ನನ್ ಕೈಲಿ ತುಂಬಾ ಬೇಜಾರ್ ಮಾಡ್ಕೊಂಡು ಅನ್ಸುತ್ತೆ ಸ್ವಂತ ಮಾವನ್ನ ಇನ್ನೊಬ್ರು ಬಿಟ್ಕೊಡ್ಬೇಕು ಅಂದ್ರೆ ಮನ್ಸಕ್ ಬೇಜಾರ್ ಆಗೇ ಆಗುತ್ತಲ್ಲ ಚಿಕ್ಕೋಸಿಂದ ಇಬ್ರು ಒಟ್ಟಿಗೆ ಬೆಳೆದ್ರು ಏನಪ್ಪ ಆಕಾಶ್ ನೋಡು ನಿಮ್ ಮತ್ತೆ ನಿಮ್ ಅತ್ತೆ ಮಗಳು ಎಷ್ಟೊಂದ್ ಬೇಜಾರ್ ಮಾಡ್ಕೊಂಡವ್ರೆ ಅಮ್ಮ ಇವಾಗ ನಾನು ಏನಮ್ಮ ಮಾಡಿ ಅದಕ್ಕೆ ಇವಾಗ ಏನು ಮಾಡಕ್ ಆಗಲ್ಲಮ್ಮ ಒಳ್ಳೆ ಹುಡುಗ ನೋಡೋಣ ಬಿಡು ತಂದೆ ಅತ್ತೆ ಬೇರೆ ಏನಾದ್ರು ಬೇಕಾ ಇನ್ನೇನ್ ಬೇಡ ಬಿಡಮ್ಮ ಬಾ ಅದನ್ನ ತಗೊಬಂದು ಕೆಳಗಡೆ ಇಡಮ್ಮ ಬಾ ಅಮ್ಮ ಭಾಗ್ಯ ನೀನೇ ಅರ್ಶನ ಅಚ್ಚು ಬಾ ನಿಮ್ಮ ಅವಂಗೆ ಆಮೇಲೆ ನಿಮ್ಮಮ್ಮನ ಜೊತೆ ಸೇರ್ಕೊಂಡು ಆರತಿ ಮಾಡುವಂತೆ ಅಲ್ಲ ಅತ್ತೆ ನಾನಾ அம்மனைவிச்சுப்பாஷோ மாவஹிங்கேஜரா அந்த கேத மாவா ஆய் அஷ்ணாச்சி ಬಾ ವಿಶಾಲಾಕ್ಷಿ ಬಾ ಆರತಿ ಹೆಂಗೆ ಸಾಕ್ ಬಿಡ ಕುಮಾರ ಕಣ್ಗಿನ ಬಿದ್ದದು ಇರ್ಲಿ ಬಿಡಮ್ಮ ನಮ್ ಕುಮಾರಂಗೆ ನನ್ ಮಗ ಆಕಾಶ ಅಂದ್ರೆ ತುಂಬಾ ಇಷ್ಟ ಮಾಡ್ಲೇಳು ಹೇಳು ಹೂವಿ ಮಳೆ ಸುರಿಸಿದ್ರು ಕಮ್ಮಿನೇ ನನ್ ಮಗ ನೋಡಮ್ಮ ನನ್ ಮಗನ್ ಇವಾಗ ಮದ್ವೆ ಕಡೆ ಎದ್ದು ಕಾಣಿಸ್ತಾ ಇದೆ ಊನವ ಅಂಗೇನೆ ಮೈಮೆ ಕಷ್ಣ ಬಿದ್ಮೆಗೆ ಮದ್ವೆ ಕಡೆ ಬತ್ತದ ಹೇಳು ಮತ್ತೆ ಆರತಿ ಮಾಡಿದ ಆಯ್ತಾ ನಾನೇನ್ ಹೋಗ್ತೀನಿ ಯಾಕವಾ ಯಾಕವ ಬಗೆ ಇರುವ ಇಲ್ಲ ರೂಮ್ಗೆ ಹೋಗ್ತೀನಿ ನಿಂತ್ಕೊಳವಾ ಈ ಹುಡುಗಿ ಅಂತ ಹೇಳಿ ಮಾತಾ ಕೇಳಲ್ಲಪ್ಪ ಅದೇ ಮಾನ್ಸಿ ಕಚ್ಕೊಂಬಾಯ್ತು ಯಾಪಿಶಾಲಕ್ಷಿ ನಿಮ್ ಮಗಳು ಹಂಗೋದ್ಲು ಅದೇ ಅದ್ಗೆ ಆಕಾಶು ಬೇರೆ ಹುಡುಗಿನ ಮದುವೆ ಮಾಡ್ಕೊತವೇ ಅಂತ ಬೇಜಾರ ಅವಳಿಗೆ ಸರಿ ಹೋಗ್ತಾಳೆ ಬಿಡ್ರಿ ಏನ್ ಮಾಡ್ಕೋದ ಮದುವೆ ಮಾಡ್ಕೊಂಡ್ ಮೇಲೆ ಸರಿ ಹೋಗ್ಲೇಬೇಕು ಸರಿ ಅದಕ್ಕೆ ಅವ್ಳಗೊಂದು ಸ್ವಲ್ಪ ಸಮಾಧಾನ ಮಾಡ್ಬಿಟ್ಟು ನಾನು ಹೊಡ್ತೀನಿ ಗೊತ್ತಾಯ್ತು ನಮ್ಮ ಮನೆಯವರು ಇನ್ನೂ ಕಾಯ್ತಿರ್ತಾರೆ ಅಯ್ಯೋ ನಿಮ್ ತಮ್ಮ ಗೊತ್ತಲ್ಲ ನಿಮಗೆ ನಿಮ್ ಚಿಕ್ಕಪ್ಪನ ಮಗಾದ್ರೂ ನಿಮ್ ತರನ ಜಾಸ್ತಿ ಹ್ಞೂನವ ಅವನು ಸ್ವಲ್ಪ ನನ್ನ ತಾರನೇ ಕೋಪ ಆಯ್ತು ಆಯ್ತು ಹೋಗು ಸಿಡಿಸಿರಿ ಅಂತ ನಿನ್ನೆ ನಿನ್ನ ಮಗಳ ಬಗ್ಗೆ ಏನು ಯೋಚನೆ ಮಾಡ್ಬೇಡ ನಾನು ನೋಡ್ಕೊತೀನಿ ಹೋಗಿ ಸಮಾಧಾನ ಮಾಡ್ತೀನಿ ನಾನು ಸರಿಯಕ್ಕೆ ಹೋಗ್ಬಿಟ್ಟಿನಿ ಸರಿಯಕ್ಕ ಹೋಗ್ಬಿಡ್ತೀವಿ ಹ್ಞೂ ಹ್ಞೂ ಆಯ್ತು ಹೋಗ್ಬಾರೆ